ಹಾಯ್, ಹಲೋ, ನಮಸ್ಕಾರ ಕರ್ನಾಟಕ. ನಾನು ನಿಮ್ಮೆಲ್ಲರ ಪ್ರೀತಿಯ ಹುಡುಗ ಸಂದೀಪ್ ಮಾತಾಡ್ತಾ ಇರೋದು. ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ಇವತ್ತು ಮುನ್ನಾರ್ ಪ್ಲ್ಯಾನ್ ಹಾಕಿದ್ವಿ. ಇವತ್ತೆಲ್ಲ ಪೂಜೆ ಎಲ್ಲ ಮುಗೀತು. ಸೊ ನನ್ನ ಬೈಕು ಕಾರಣಾಂತರದಿಂದ ತರಕಾಗಿಲ್ಲ. ಸೊ ಪ್ಲ್ಯಾನ್ ಕ್ಯಾನ್ಸಲ್ ಮಾಡೋಕ್ಕಾಗ್ತೆ. ಇವಾಗ ಈ ಬೈಕಲ್ಲಿ ಹೊರಟಿದ್ದೀನಿ ನಾನು. ಇನ್ನೊಂದು ಎಕ್ಸ್ಪಲ್ಸು ರೆಡಿ ಆಗ್ತಿದೆ ಹುಡುಗ. ಸೊ ಪೂಜೆ ಎಲ್ಲ ಮುಗ್ದಿದೆ. ಇವಾಗ ನೆಕ್ಸ್ಟು ಜರ್ನಿ ಸ್ಟಾರ್ಟ್ ಮಾಡಬೇಕು. ಓಕೆ ಓಕೆ. ಎರಡು ಫುಲ್ ಟ್ಯಾಂಕ್ ಆಗಿದೆ. ಇವಾಗ ಫಸ್ಟ್ ಹೋಗ್ತಾ ಇರೋದು ಮೈಸೂರಿಗೆ. ಮೈಸೂರಿಗೆ ಹೋಗಿ ನೆಕ್ಸ್ಟ್ ಅಲ್ಲಿಂದ ಮುನ್ನಾರ್ಗೆ ಪಯಣ ಆಗುತ್ತೆ. ಎಲ್ಲೆಲ್ಲಿ ಏನೇನು ಪ್ಲಾನ್ಸ್ ಅಂತ ನಿಮಗೆ ಹೋಗ್ತಾ ತಿಳಿಸ್ಕೊಡ್ತೀನಿ. ಬೆಳಗ್ಗೆ ಸ್ವಲ್ಪ ಲೇಟ್ ಆಯಿತು, ಬೇಗ ಹೊರಡಬೇಕಾಗಿತ್ತು. ಸಿಗೋಣ, ಮತ್ತೆ ಏನೇನಾಗುತ್ತೆ ಎಲ್ಲ ತಿಳಿಸ್ಕೊಡ್ತೀನಿ ಅಲ್ಲಿವರೆಗೂ. ಇವಾಗ ಬೆಂಗಳೂರು ದಾಟಿ ಬಿಡದಿ ಹತ್ರ ಬಂದಿದ್ದೀವಿ. ಸೊ ಮೈಸೂರು ಹೈವೇದಲ್ಲಿ ಅವಾಗ ಹೋಗ್ತಾ ಇದ್ವಿ, ಅವಾಗ ಓಪನ್ ಇತ್ತು, ಟೂ ವೀಲರ್ಸ್ ಎಲ್ಲ ಅಲೋ ಇತ್ತು, ಆರಾಮ್ಸೆ ಹೋಗ್ಬಿಡ್ಬೋದಾಗಿತ್ತು ಮೈಸೂರಿಗೆ. ಸೊ ಈಗ ಸರ್ವಿಸ್ ರೋಡಲ್ಲಿ ಹೋಗ್ಬೇಕು, ಅಲ್ಲೇ ಟೈಮ್ ಆಗುತ್ತೆ. ಬಿಡದಿ ಕಡೆ ಎಲ್ಲಾದ್ರು ಟಿಫನ್ ಮಾಡಿ ಹೊರಡೋದು. ವೆದರ್ ಚೆನ್ನಾಗಿದೆ, ಹಿಂಗೆ ಇದ್ದರೆ ಓಕೆ, ಆರಾಮ್ಸೆ ಹೋಗ್ಬೋದು. ಬಿಸಿಲು ಸ್ಟಾರ್ಟ್ ಆಯಿತು, ಸ್ವಲ್ಪ ಕಷ್ಟ, ಸೆಕೆ ಆಗತ್ತೆ ಅಷ್ಟೇ, ಇನ್ನೇನಿಲ್ಲ. ವೆದರ್ ಮಾತ್ರ ಸೈಕಾಗಿದೆ. ಇದೊಂದು ರಾಯಲ್ ಎನ್ಫೀಲ್ಡಲ್ಲಿ ಅಂದರೆ ಹೋಗ್ಬೋದು ಆರಾಮ್ಸೆ, ಕ್ರೂಸಿಂಗ್ ಎಲ್ಲ ಓಕೆ, ಆರಾಮಾಗಿ ಮಾಡ್ಕೊಂಡು ಹೋಗ್ಬೋದು. ನಮ್ಮ ಬೈಕಲ್ಲಾದರೆ ಸ್ವಲ್ಪ ಚೆನ್ನಾಗಿ ಚಚ್ಕೋಬೋದು, ಟೈಮ್ನ ಸ್ವಲ್ಪ ಬೇಗ ರೀಚ್ ಆಗ್ತೀವಿ ಅಷ್ಟೇ, ಬಿಟ್ಟರೆ ಬೇರೆ ಏನು ಡಿಫ್ರೆನ್ಸ್ ಇಲ್ಲ. ಬಟ್ ಇದು ಕ್ಲಚ್ ಹಿಡ್ದು ಹಿಡ್ದು ಒಪ್ಪ ಕೈಯೆಲ್ಲ ನೋವು ಬಂದ್ಬಿಡುತ್ತೆ ಅವರು ಟ್ರಾಫಿಕಲ್ಲೆಲ್ಲ. ಹೈವೇದಲ್ಲೆಲ್ಲ ಓಕೆ, ಟ್ರಾಫಿಕ್ಕೆಲ್ಲ ಸ್ವಲ್ಪ ಪ್ರಾಬ್ಲಮ್ಮು. ಮೇ ಬಿ ಇಂಡಿಕೇಟ್ರ್ ಹಾಕ್ತಾನೆ ಹುಡುಗ. ಓಕೆ, ಇಲ್ಲೇ ಮಾಡೋದು. ತಿಂದ್ಬಿಡೋಣ ಅಂದೆ
ಇಲ್ಲೇ ತಿನ್ನೋಣ.
ಅಲ್ಲ, ಇವಿ ಟ್ರಾಫಿಕಲ್ಲಿ ಆಗಲ್ಲ. ಟಿಫನ್ ಮಾಡಿಕೊಂಡು ಇವಾಗ ಹೊರಟಿದ್ದೀವಿ. ಇನ್ನೊಂದು 2 ಅವರ್ಸ್ ಮೈಸೂರು ರೀಚ್ ಆಗೋಕ್ಕೆ. ಏನು ವ್ಯೂ ಇದೆ ಅಲ್ಲ, ಗೆದ್ಬಿಟ್ರೆ ವೆದರ್ ಮಸ್ತ್ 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 ಮಸ್ತ್. ಸೊ ನಾ ಮೈಸೂರಿಗೆ ಹೋದ್ಮೇಲೆ ಇನ್ನು ಅಲ್ಲಿ ಯಾವುದೋ ಥರ ಪ್ಲ್ಯಾನ್ಸ್ ನೋಡ್ಕೋಬೇಕು. ಇನ್ನೊಬ್ಬ ಫ್ರೆಂಡ್ ಬರ್ತಾ ಇದ್ದಾನೆ, ಮನೋಜ್ ಅಂತ. ಸೊ ಅವ್ನು ಸಕಲೇಶ್ಪುರಿಂದ ಬರ್ತಾ ಇದ್ದಾನೆ. ಸೊ ಅವನು ಮೈಸೂರಿಗೆ ಬಂದು ಜಾಯ್ನ್ ಆಗ್ತಾನೆ.
ಸೊ ಒಂದು ಎಕ್ಸ್ಪಲ್ಸ್, ಒಂದು ಮೀಟಿಯರ್, ಇನ್ನೊಂದು NS ಬರ್ತಾ ಇದೆ on the way. Total 3 bikes, 3 members. ಇನ್ನೊಬ್ಬ ಬರೋದಿತ್ತು, ಅದು ಸ್ವಲ್ಪ ಪ್ಲ್ಯಾನ್ ಚೇಂಜಸ್ ಆಗಿ ಸೊ ಅವರು ಬರೋಕ್ಕಾಗಲಿಲ್ಲ. ರೋಡೆಲ್ಲ ಚೆನ್ನಾಗ್ಬಿಟ್ಟಿದೆ ಫುಲ್ಲು. ಮುಂಚೆ ಇಷ್ಟು ಇರಲಿಲ್ಲ ರೋಡು, ನಾರ್ಮಲ್ ಆಗಿತ್ತು. So this is nice. Raja Raja ಅಂಬಾರಿ ಮೇಲೆ ಕುತ್ಕೊಂಡು ಹೋಗ್ತಾ ಇದ್ದಾನೆ. ಓ ಮತ್ತೆ ಸರ್ವೀಸ್ ರೋಡ್ ಸ್ಟಾರ್ಟ್ ಆಯ್ತಪ್ಪ. ಇವಾಗ ಮೈಸೂರಲ್ಲಿ ರೀಚ್ ಆಗಿದ್ದೀವಿ. ಇಲ್ಲ ಪ್ಯಾಲೇಸ್ ಹತ್ರ ಹೋಗಿ, ಯಾಕಂದರೆ ಮೈಸೂರು ಆಲ್ಮೋಸ್ಟ್ ನೋಡಿರೋದಿದೆ ಪ್ಲೇಸಸ್ಸು. ಸೊ ಇಲ್ಲೇನು ಕವರ್ ಮಾಡೋದಿಲ್ಲ. ಸಿಟ್ ಮಾಡಿ ಮೈಸೂರು ಪ್ಯಾಲೇಸ್ ಹತ್ರ ಹೋಗಿ ಅಲ್ಲಿಂದ ಒಂದೆರಡು ಫೋಟೋ ತಗೊಂಡು ನೆಕ್ಸ್ಟ್ ಜುಟ್, ನೆಕ್ಸ್ಟ್ ಡೆಸ್ಟಿನೇಷನ್ ನಂಜನಗೂಡು. ಔ ಔ ಔ ಔ ಔ ಯಾರೋ ಕುಡ್ದಿಲ್ಲೇ ಹಾಕ್ಬಿಟ್ಟವ್ರೆ. ಹಾಂ ಹಾಂ ಹಾಂ, ಮೈಸೂರು ಯಾಕೆ ಹೆಂಗಿರುತ್ತೆ ಅಂದರೆ ಇದಕ್ಕೆ ಪೀಸ್ಫುಲ್, ಆರಾಮಾಗಿದೆ ಅಂತರು. ಇನ್ನೇನು ಸ್ವಲ್ಪ ದಿವಸ, ಸ್ವಲ್ಪ ವರ್ಷಗಳ ನಂತರ ಇದು ಕೂಡ ಬೆಂಗಳೂರು ಥರ ಆಗೋ ಚಾನ್ಸಸ್ ಇದೆ. ಸ್ವಲ್ಪ ಆ ಥರ ಮಾತ್ರ ಆಗಬಾರ್ದು. ಸುಮ್ಮನೆ ಇಲ್ಲಿ ಬಂದು ಎಲ್ಲ ಹಾಳು ಮಾಡ್ದಂಗೆ ಆಗ್ಬಿಡುತ್ತೆ ನಮ್ಮ ಜನಗಳು. ನಾವು ಇದ್ದಂಗೂ ಮನುಷ್ಯರೇ ಹಾಳು ಮಾಡ್ತೀವಿ ಅಂತ ಅಂದಮೇಲೆ ಮನುಷ್ಯರು ಜಾಸ್ತಿ ಆದಂಗೂ ಕೂಡ ಎಲ್ಲ ಪರಿಸರಕ್ಕೆ ಹಾನಿನೇ. ಇಷ್ಟೆಲ್ಲ ಮರಗಳು ಕಾಣಿಸ್ತಾ ಇದೆ. ಬಾ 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 ಬಾ, ನೆರಳು ಬಂತು, ನೆರಳು ನೆರಳು, ಏನು ಸುಖ. ಮರಗಳಿದ್ದು ರೋಡು ಮಿಡಲಲ್ಲಿ ಸಕ್ಕತ್ತಾಗಿರುತ್ತೆ. ಎಷ್ಟು ದೂರ ಬೇಕಾದರೂ ಆರಾಮ್ಸೆ ಹೋಗ್ಬೋದು ಹಿಂಗಿದ್ರೆ. ಎಲ್ಲ ಕಡೆನೂ ಹಿಂಗೆ ಇರುತ್ತೆ, ಹಿಂಗೆ ಇರಬೇಕು ಅಂತ ಎಕ್ಸ್ಪೆಕ್ಟ್ ಮಾಡೋಕ್ಕೂ ಆಗಲ್ಲ. ಏ ಡನ್ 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 ಡಣ, path hole path holes path holes. Indicator ಆ ಕಡೆ ಹಾಕಿ ಇವನು ಈ ಕಡೆ ಹೋಗ್ತಾ ಇದ್ದಾನಲ್ಲ, ಯಾಕೋ ಹುಡ್ಗ. ಓಕೆ, ಒಬ್ಬ ಅಬ್ಬ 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 ಅಬ್ಬ, ನಮ್ಮ ರಾಜರ ಸ್ಟ್ಯಾಚ್ಯೂ. ಟಾನ್ ಟಡಾನ್ ಟಡಾನ್ ಟಡಾನ್. ಓ ಪ್ಯಾಲೇಸ್ ಮುಂದೆ ಹೋಗಿ ಒಂದು ಸ್ವಲ್ಪ ಫೋಟೋ ತಗೊಂಡು ಹೋಗ್ತೀರಾ. ನಮ್ಮ ಮನೋಜು ನಮ್ಮ ಫ್ರೆಂಡು ಬಂದಿದ್ದಾನೆ, ಅವನು ಇನ್ನೊಂದು ಕಡೆ ಊಟಿ ರೋಡಲ್ಲಿ ಇದ್ದಾನೆ. ಆಹಾ, ಹಿಂಗೆ ಹೋಗಿ ರಿಟರ್ನ್ ಬರಬೇಕು.
ನೀನು ಹಂಗಿಂದ ಹೋದ್ರೆ ಅದು ಟಿಕೆಟ್ ಕೌಂಟರ್ ಆಯ್ತು ಆ ಸೈಡ್ ಇರೋದು.
ಆ ಕಡೆ ಜನ ಇರ್ತಾರೆ ಭಾಳ.
ನಮಗ್ ಬೇಕಂದ್ರೆ ಅಲ್ಲಿ ನೋಡ್ದೆ ನೋಡಿ, ಫೆನ್ಸ್ ಹಾಕಿದಾರೆ ನೋಡು, ಅಲ್ಲಿ ಫೋಟೋ ಹೆಂಗ್ ತೆಕ್ಕೋಬೇಕು ನೋಡ್ಬೇಕು ಇವಾಗ ಅಷ್ಟೇ.
ಹಾಂ
ಬಾ ನೋಡೋಣ ಬಾ, ಹೆಂಗ್ ಮಾಡೋಣ.
ಹಾಂ, ಹಾಂ ಹಾಂ ಹಾಂ, ಫೋಟೋ ತಗೊಳ್ಳೋಣ. ಹಾಂ.
I want to reach 1 million likes. So please, Sarapakara, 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 Sarapaka, Sarapakara, Sarapakara. Okay, thank you.